ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನೋಡಿ, ನಿಮ್ಮ ಹೆಸರಿನಲ್ಲಿ ನಿಮ್ಮ ಗುಣ ಹಾಗೂ ನಿಮ್ಮ ವ್ಯಕ್ತಿತ್ವ ಹಾಗೂ ನಿಮ್ಮ ಗುಣಲಕ್ಷಣಗಳು ಏನಿರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹೆಸರಿನ ಮೂಲಕ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಗುಣ ವ್ಯಕ್ತಿತ್ವಗಳು ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕನ್ನು ಮಾಡಿ. ಮೊದಲನೆಯದಾಗಿ ನಾವು ನಿಮ್ಮ ಹೆಸರಿನ ಮೂಲಕ ನಿಮ್ಮ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ತೆಗೆದುಕೊಳ್ಬೇಕು. ಆ ನಿಮ್ಮ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ಗಳನ್ನು ತೆಗೆದುಕೊಳ್ಳೋದು ಮುಂಚಿತವಾಗಿ ನಾವು ಮುಕ್ತ ಸಂಖ್ಯೆಯನ್ನು ತೆಗಿಬೇಕು. ನಿಮ್ಮ ಭಾಗ್ಯ ಸಂಖ್ಯೆ ಹಾಗೂ ನಿಮ್ಮ ಅದೃಷ್ಟ ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಗೆಳೆಯರೇ, ಒಂದು ಪೆನ್ನು ಪೇಪರ್ನ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡ್ಮೇಲೆ ನಿಮ್ಮ ಹುಟ್ಟಿದ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಹೆಸರನ್ನು ಬರ್ಕೊಳ್ಳಿ. ಬರ್ಕೊಳ್ಳುವಾಗ ಮುಂಚಿತವಾಗಿ ನೀವೇನು ಮಾಡಬೇಕು ಅಂದರೆ, ಇದರಲ್ಲಿ ನಾವು ಮುಕ್ತ ಸಂಖ್ಯೆಯನ್ನು ತೆಗಿಬೇಕು. ಹೇಗೆ ಮುಕ್ತ ಸಂಖ್ಯೆಯನ್ನು ತೆಗಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲು ನೀವೇನು ಮಾಡಬೇಕಂದ್ರೆ ನಿಮ್ಮ ಹುಟ್ಟಿದ ದಿನಾಂಕವನ್ನು ನೀವು ಬರ್ಕೊಳ್ಳಿ, ಓಕೆನಾ? ಬರ್ಕೊಂಡು ಅದನ್ನು ಸಂಪೂರ್ಣವಾಗಿ ಕೂಡಿಸಿ. ಕೂಡಿಸಿದಾದ್ಮೇಲೆ ಇಲ್ಲಿ ನೋಡಿ, 1 1 1 ಸಂಪೂರ್ಣವಾಗಿ ಕೂಡಿಸ್ಕೊಳ್ಳಿ. ಇಲ್ಲಿ ಬಂದಂತಹ ಸಂಖ್ಯೆ ನನಗೆ 28 ಬಂದಿದೆ. ನಿಮಗೆ ನಿಮ್ಮ ಕೂಡಿದ ಮೇಲೆ ಯಾವ ಸಂಖ್ಯೆ ಬರುತ್ತೆ ಅನ್ನೋದನ್ನು ನೀವು ಕರೆಕ್ಟಾಗಿ ಕೂಡಿಸ್ಕೊಳ್ಳಿ. ಅದಾದ ನಂತರ ಇಲ್ಲಿ ತಿರ್ಗಾ ನೀವು ಇಲ್ಲಿ ಡಬಲ್ ಡಿಜಿಟನ್ನು ಮಾಡ್ಬಾರ್ದು, ತಿರ್ಗಾ ಇಲ್ಲಿ ಸಿಂಗಲ್ ಡಿಜಿಟನ್ನು ಮಾಡಬೇಕು. ಇಲ್ಲಿ ಎರಡನ್ನು ಕೂಡಿಸಿದಾಗ ತಿರ್ಗಾ 10 ಬರುತ್ತೆ. ಹಾಗಾಗಿ ತಿರ್ಗಾ ಅದನ್ನು ನೀವು ಮತ್ತೊಮ್ಮೆ ನೀವು ಸಿಂಗಲ್ ಡಿಜಿಟನ್ನು ಮಾಡಿದಾಗ ತಿರ್ಗಾ ಇಲ್ಲಿ ನೀವು ಒಂದನ್ನು ಹಾಕಿ ಅದರ ಪಕ್ಕದಲ್ಲಿ ಸೊನ್ನೆಯನ್ನು ಕೂಡಿದಾಗ ಇಲ್ಲಿ 1 ಬರಬೇಕು. ಹಾಗಾಗಿ ಇಲ್ಲಿ ನಾನು ಸಿಂಗಲ್ ಡಿಜಿಟನ್ನು ಮಾಡಿಕೊಂಡಾಗ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದು ಸಂಖ್ಯೆಯನ್ನು ಬರುತ್ತೆ. ಹಾಗೆ ನಿಮ್ಮ ಹೆಸರು, ಓಕೆನಾ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಚಾರ್ಟನ್ನು ಕರೆಕ್ಟಾಗಿ ನೋಡಿಕೊಂಡು ಅದರ ಸಂಖ್ಯೆಯನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಬರ್ಕೊಂಡು ಆ ಸಂಖ್ಯೆಗೆ ಸೂಕ್ತವಾಗಿರ್ತಕ್ಕಂಥ ನಂಬರ್ನ ಬರ್ಕೊಂಡು, ಆ ಅಕ್ಷರಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ನಂಬರನ್ನು ಬರ್ಕೊಂಡು ಇಲ್ಲಿ ನಂಬರನ್ನು ಬರ್ಕೊಂಡು ತಿರ್ಗಾ ಇದನ್ನು ಈ ಸಂಖ್ಯೆಯನ್ನು ಬರೆದುಕೊಂಡು ನೀವು ಕೂಡಿಸಿದಾಗ ಇಲ್ಲಿ ಬರುವಂತಹ ಸಂಖ್ಯೆ ನನಗೆ ಬಂದಿರುವಂತಹ ಸಂಖ್ಯೆ 28 ಬಂದಿದೆ. ನಿಮ್ಮ ಸಂಖ್ಯೆಯನ್ನು ಕರೆಕ್ಟಾಗಿ ಏಳಿಸ್ಕೊಳ್ಳಿ. ನಿಮ್ಮ ಹೆಸರನ್ನು ಬರ್ಕೊಂಡು ಈ ಸಂಖ್ಯೆನ ತಿರ್ಗಾ ಇಲ್ಲಿ ಡಬಲ್ ಡಿಜಿಟ್ ಅನ್ನೋದು ಬಂದಿದೆ. ತಿರ್ಗಾ ಇಲ್ಲಿ ಸಿಂಗಲ್ ಡಿಜಿಟ್ ಮಾಡಬೇಕು. ತಿರ್ಗಾ ಇನ್ನೊಮ್ಮೆ ಆ ಡಬಲ್ ಡಿಜಿಟನ್ನು ತಿರ್ಗಾ ಕೂಡಿದಾಗ ಇಲ್ಲಿ ಬಂದಂಥ ಸಂಖ್ಯೆ ನನಗೆ ತಿರ್ಗಾ 10 ಬಂದಿದೆ. ತಿರ್ಗಾ ಇದನ್ನು ನಾನು ಈ ಸಂಖ್ಯೆಯನ್ನು ಇನ್ನೊಮ್ಮೆ ಕೂಡಿದಾಗ ಇಲ್ಲಿ ಬಂದಂಥ ಸಂಖ್ಯೆ 1. ಈ 1 ಮತ್ತು ಇಲ್ಲಿರ್ತಕ್ಕಂಥ ಸಂಖ್ಯೆಯನ್ನು ಎರಡನ್ನೂ ತಿರ್ಗಾ ಕೂಡಿಸ್ಕೊಂಡು ಇಲ್ಲಿ ಬಂದಂಥ ಸಂಖ್ಯೆ 2 ಆಗಿರ್ತದೆ. ಈ ಸಂಖ್ಯೆಯನ್ನು ನಿಮ್ಮ ಯಾವ ಸಂಖ್ಯೆ ಬಂದಿರ್ತದೆ, ಇವಾಗ 1 ಬಂದಿರಬಹುದು ಅಥವಾ 2 ಬಂದಿರಬಹುದು ಅಥವಾ 3 ಬಂದಿರಬಹುದು, 1ರಿಂದ 9ರ ಒಳಗಡೆ ಯಾವುದಾದ್ರು ಸಂಖ್ಯೆ ಬಂದಿರಬಹುದು. ಆ ಒಂದು ಸಂಖ್ಯೆಯಲ್ಲಿ ನಿಮ್ಮ ಗುಣಲಕ್ಷಣ ಹಾಗೂ ನಿಮ್ಮ ವ್ಯಕ್ತಿತ್ವ ಏನಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಮೊದಲನೇ ಸಂಖ್ಯೆ ಯಾವುದು? 1. ಬನ್ನಿ ನೋಡೋಣ ಆ ಒಂದು ಸಂಖ್ಯೆ ಏನೇನು ಸೂಚಿಸುತ್ತೆ ಅನ್ನೋದನ್ನು ತಿಳಿಸ್ತೀನಿ.
ನಿಮ್ಮ ಸಂಖ್ಯೆ ಏನಾದರೂ 1 ಬಂದಿದ್ದರೆ ನೀವು ಬಹಳಷ್ಟು ಆತ್ಮವಿಶ್ವಾಸ ವ್ಯಕ್ತಿ ನೀವಾಗಿರ್ತೀರ. ಎಲ್ಲ ಕೆಲಸದಲ್ಲೂ ಕೂಡ ಬಹಳಷ್ಟು ಛಲವನ್ನು ಹೊಂದಿರುತ್ತೀರಾ ಮತ್ತು ನೀವು ವಿಶೇಷವಾಗಿ ಜನರನ್ನು ಆಕರ್ಷಿಸುವಂಥ ವ್ಯಕ್ತಿ ನೀವಾಗಿರುತ್ತೀರಾ. ಮತ್ತು ಸಣ್ಣ ವಿಷಯಗಳಿಗೆ ಎಲ್ಲದರಲ್ಲೂ ಕೂಡ ನೀವು ಬಹಳ ಬೇಗ ಕೋಪಗೊಳ್ಳುವಂಥ ವ್ಯಕ್ತಿ ನೀವಾಗಿರ್ತೀರಾ. ಹಾಗಾಗಿ ರವಿಯು ನಿಮಗೆ ಬಹಳಷ್ಟು ಅಧಿಪತಿಯಾಗಿರೋದ್ರಿಂದ ನಿಮ್ಮ ಕೆಲಸದ ಮೇಲೆ ನೀವು ಬಹಳಷ್ಟು ಶ್ರಮವನ್ನು ವಹಿಸಿ ಮತ್ತು ಕೆಲಸವನ್ನೇ ದೇವರಾಗಿ ನೀವು ಕಾಣುವಂಥ ವ್ಯಕ್ತಿತ್ವ ಹಾಗೂ ಗುಣಲಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬಹಳಷ್ಟು ಹಿರಿಯರನ್ನ ಬಹಳಷ್ಟು ಗೌರವಿಸುವಂಥ ವ್ಯಕ್ತಿಗಳು ನೀವು ಕೂಡ ಆಗಿರ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಬಹಳಷ್ಟು ಗಣ್ಯ ವ್ಯಕ್ತಿಗಳನ್ನ ಬೇಗ ಆಕರ್ಷಿಸುವಂತಹ ವ್ಯಕ್ತಿಯು ಕೂಡ ನೀವು ಆಗಿರ್ತೀರಾ. ಮತ್ತು ವಿಶೇಷವಾಗಿ ಹೆಚ್ಚಿನ ಶ್ರಮವನ್ನು ವಹಿಸ್ತೀರಾ, ಬಹಳಷ್ಟು ಶ್ರಮವನ್ನು ಪಡ್ತೀರಾ ನೀವು. ಯಾಕೆಂದ್ರೆ ನೀವು 16ನೇ ವಯಸ್ಸಿಂದ ಹಿಡಿದು ಒಂದು 26, 27ನೇ ವಯಸ್ಸು ಬರೋವರೆಗೂ ಬಹಳಷ್ಟು ಸ್ಟ್ರಗಲನ್ನು ಮಾಡಿ ನಿಮ್ಮ ಗುರಿಯನ್ನು ಮುಟ್ಟೋವರೆಗೂ ನೀವು ಬಿಡುವಂಥ ವ್ಯಕ್ತಿ ನೀವು ಆಗಿರೋದಿಲ್ಲ. ಅದನ್ನು ಮಾಡೇ ಮಾಡ್ತೀರಾ. ಬಹಳಷ್ಟು ಛಲವಾದಿ, ಹಠವಾದಿ ಹಾಗೂ ಬಹಳಷ್ಟು ಆತ್ಮವಿಶ್ವಾಸ ಉಳ್ಳಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಇನ್ನು ಮುಂದಿನ ಸಂಖ್ಯೆ ಬಂದ್ಬಿಟ್ಟು, ನಿಮ್ಮ ಸಂಖ್ಯೆ ಏನಾದರೂ 2 ಬಂದಿದ್ರೆ ವಿಶೇಷವಾಗಿ ಚಂದ್ರ ನಿಮ್ಮನ್ನ ಆಳ್ತಾನೆ. ಹೇಗಪ್ಪ ಅಂತ ಹೇಳಿದ್ರೆ ನೋಡಿ, ನೀವು ಯಾವತ್ತಿಗೂ ಕೂಡ ಉತ್ಸಾಹಿಗಳಾಗಿರ್ತೀರಾ, ಆದರೆ ಸ್ವಲ್ಪ ಚಂಚಲ ಮನಸ್ಸನ್ನು ಹೊಂದಿರುತ್ತೀರಾ ಹಾಗೂ ಸತತವಾಗಿ ಯಾವುದಾದ್ರೂ ಒಂದು ಕೆಲಸದ ಮೇಲೆ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀರಾ. ಯಾಕೆಂದ್ರೆ ಅಷ್ಟು ಕಷ್ಟವನ್ನು ಪಡ್ತೀರಾ, ಬಹಳಷ್ಟು ಪ್ರಯತ್ನವನ್ನು ಪಡ್ತೀರಾ. ಹಾಗಾಗಿ ಬಹಳಷ್ಟು ಮೃದುವಾದಂತಹ ಸ್ವಭಾವ ಕೂಡ ನಿಮ್ಮಲ್ಲಿ ಇರ್ತದೆ. ಯಾಕೆಂದ್ರೆ ಯಾವುದೇ ಒಂದು ಸಣ್ಣ ಸಮಸ್ಯೆಯನ್ನು ಮಾಡಿಬಿಟ್ರೆ ಅದನ್ನು ಬೇಗ ನೀವು ಅದಕ್ಕೆ ಬೇಗ ನೀವು ಅಡ್ಯಾಪ್ಟ್ ಆಗುವಂಥ ಸಾಧ್ಯತೆ ಇದೆ. ಈ ಒಂದು ನಾನು ನೋಡಿರೋ ಪ್ರಕಾರ, ನನ್ನ ರಿಸರ್ಚ್ ಪ್ರಕಾರ, ಈ 2 ಸಂಖ್ಯೆಯಲ್ಲಿ ಯಾರ್ಯಾರು ಇರ್ತೀರ ನೋಡಿ, ನೀವು ಹುಟ್ಟಿದ ದಿನಾಂಕ 2 ಏನಾದರೂ ಬಂದಿದ್ರು ಕೂಡ ಅಷ್ಟೇ, ಭಾಳಷ್ಟು ಡಿಪ್ರೆಷನ್ಗೆ ಹೋಗುವಂಥ ವ್ಯಕ್ತಿಗಳು ಕೂಡ ಇವರೇ. ಆದರೆ ಇವ್ರ ಕಷ್ಟವನ್ನು ಇನ್ನೊಬ್ಬರಿಗೆ ಹೇಳ್ಕೊಳ್ಳೋಕ್ಕೆ ಹಿಂಜರಿತಾರೆ. ಹಾಗಾಗಿ ಮತ್ತು ಭಾಳಷ್ಟು ಮನಸ್ಸಿನಲ್ಲಿ ಕೊರಗುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬಹಳಷ್ಟು ರೀತಿಯಾದಂತಹ ನಿಮಗೆ ಮಿತ್ರರ ಸಹಾಯ ಬಹಳಷ್ಟು ಇರ್ತಕ್ಕಂಥದ್ದು. ನಿಮ್ಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಯಶಸ್ಸನ್ನು ಪಡಿಬೇಕಾದ್ರೆ ಹಿರಿಯರು ನಿಮಗೆ ಬಹಳಷ್ಟು ಪುಷ್ ಮಾಡಿದ್ರೆ ಮಾತ್ರ ನಿಮಗೆ ಯಶಸ್ಸನ್ನು ಪಡೆಯುವಂಥದ್ದು. ಯಾರಾದರೂ ಒಬ್ರು ಏನಾದರೂ ಹೇಳ್ತಾನೆ ಇರಬೇಕು, ಈ ರೀತಿಲಿ ಮಾಡಿ ಆ ರೀತಿಲಿ ಮಾಡಿ ಅಂತ ಹೇಳ್ತಾನೆ ಇರಬೇಕು. ಆ ಹೇಳಿದಾಗ ಮಾತ್ರ ನೀವು ಅದನ್ನು ಗಮನವನ್ನು ಕೊಟ್ಟು ನಿಮ್ಮ ಕೆಲಸದಲ್ಲಿ ನೀವು ಕಾರ್ಯವನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ಆದಷ್ಟು ನೀವು ಬಹಳ ಬೇಗ ಪ್ರಸಿದ್ಧಿ ಆಗಬೇಕು ಅನ್ನುವಂಥ ಮನಸ್ಸಿನಲ್ಲಿ ಬಹಳಷ್ಟು ಆಲೋಚನೆಗಳು ಕೂಡ ಇರ್ತಕ್ಕಂಥದ್ದು. ಇನ್ನು ಮುಂದಿನ ಸಂಖ್ಯೆಯನ್ನ ನೋಡೋಣ ಬನ್ನಿ.
ನೋಡಿ, ನಿಮ್ಮ ಸಂಖ್ಯೆ ಏನಾದರೂ 3 ಬಂದಿದ್ರೆ ವಿಶೇಷವಾಗಿ ಕರ್ತವ್ಯಶಾಲಿಗಳು ಕೂಡ ನೀವು ಆಗಿರ್ತೀರಾ. ಬಹಳಷ್ಟು ವಿಶೇಷವಾಗಿ ನೀವು ಯಾವತ್ತಿಗೂ ಕೂಡ ಸ್ವತಂತ್ರವಾಗಿರಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಕುತ್ಕೊಂಡ್ಬಿಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ಬಹಳಷ್ಟು ಗೌರವವನ್ನು ಇರ್ತದೆ. ಯಾಕೆಂದರೆ ಬಹಳ ನಿಯತ್ತು ನೀವು. ಯಾಕೆಂದರೆ ಯಾರಿಗೂ ಕೂಡ ಮೋಸವನ್ನು ಮಾಡಲಿಕ್ಕೆ ಹೋಗೋದಿಲ್ಲ ಮತ್ತು ಯಾರಿಗೂ ಕೂಡ ನೀವು ತೊಂದರೆಯನ್ನು ಕೊಡಲಿಕ್ಕೆ ಬಯಸುವಂಥ ವ್ಯಕ್ತಿಗಳು ನೀವು ಕೂಡ ಆಗಿರೋದಿಲ್ಲ. ಇನ್ನು ನಿಮ್ಮಿಂದನೇ ಬೇಕಾದ್ರೆ 100 ರೂಪಾಯಿ ಹೋದರೂ ಪರವಾಗಿಲ್ಲ, ಆದರೆ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡುವಂಥ ಮನಸ್ಥಿತಿ ನಿಮ್ಮದಲ್ಲ. ಮತ್ತು ಭಾಳಷ್ಟು ನೀವು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ನೀವು ಭಾಳಷ್ಟು ಸತ್ಯವನ್ನೇ ನುಡಿಯುತ್ತೀರಾ. ಹಾಗೂ ನಿಮ್ಮ ಕೆಲವರು ನಿಮ್ಮ ಒಂದು ಸಂಖ್ಯೆ ಏನಾದರೂ 3 ಬಂದಿದ್ರೆ ಭಾಳಷ್ಟು ನೀವು ಸರ್ಕಾರಿ ಅಧಿಕಾರಿ ಆಗಿದ್ರೂ ಕೂಡ ನೀವು ಬಹಳಷ್ಟು ನಿಷ್ಠೂರಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದರೆ ಕೆಲವೊಂದು ಸಮಯ ಸಂದರ್ಭದಲ್ಲಿ ನೇರವಾಗಿ ಮಾತಾಡ್ಬಿಡ್ತೀರಾ. ಯಾಕಂದ್ರೆ ಮನಸ್ಸಿನಲ್ಲಿ ನಿಮಗೆ ಕಲ್ಮಶ ಅನ್ನೋದು ಇರುವುದಿಲ್ಲ. ಯಾಕೆಂದ್ರೆ ಮನಸ್ಸಿನಲ್ಲಿ ಕಲ್ಮಶ ಅನ್ನೋದು ನಿಮ್ಮಲ್ಲಿ ಇರುವುದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಬಹಳಷ್ಟು ಅಲಂಕಾರಿ ವಸ್ತುಗಳ ಮೇಲೆ ಬಹಳಷ್ಟು ವ್ಯಾಮೋಹಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ನೀವು ಆನಂದಪಟ್ಟು ಇತರರಿಗೂ ಆನಂದ ಪಡಿಸುವಂತಹ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬಹಳಷ್ಟು ನೀವು ಲೇಖನಿಯಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿರ್ತೀರಾ. ಒಂದು ಒಳ್ಳೆ ಕತೆ ಕಾದಂಬರಿಯನ್ನು ಬರೆಯುವುದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಸಂಶೋಧನೆಗಳ ಮಾಡುವಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ವಿಷಯಗಳ ಬಗ್ಗೆ ಹತ್ತತ್ತು ಬಾರಿ ಅದನ್ನು ಅಧ್ಯಯನ ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಇದು ನಿಮ್ಮ ಗುಣಲಕ್ಷಣ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಸಂಖ್ಯೆಯನ್ನು ನೋಡೋಣ ಬನ್ನಿ. ನಿಮ್ಮ ಸಂಖ್ಯೆ ಏನಾದರೂ 4 ಆಗಿದ್ದರೆ ನಿಮ್ಮ ಗುಣಲಕ್ಷಣಗಳನ್ನು ನಾವು ನೋಡಿದಾಗ ಯಾವತ್ತಿಗೂ ಕೂಡ ಭಾಳಷ್ಟು ಫಿಟ್ನೆಸ್ ಮೇಲೆ ನಿಮ್ಮ ಕಾನ್ಸಂಟ್ರೇಷನ್ ಬಹಳ ಇರುತ್ತದೆ. ದೇಹದಾರ್ಢ್ಯವನ್ನು ಮಾಡಿ ಎಲ್ಲರನ್ನ ಆಕರ್ಷಿಸುವಂತಹ ವ್ಯಕ್ತಿಗಳು ನೀವು ಕೂಡ ಆಗಿರ್ತೀರಾ. ಯಾಕೆಂದರೆ ಸ್ಪೋರ್ಟ್ಸ್ ಕ್ಷೇತ್ರಗಳಲ್ಲಿ ಅಥವಾ ಒಂದು ಕ್ರೀಡಾ ಕ್ಷೇತ್ರಗಳಲ್ಲಿ ಬಹಳಷ್ಟು ರೀತಿಯಾದಂತಹ ಸಾಧನೆ ಮಾಡುವಂಥ ವ್ಯಕ್ತಿ ನೀವು ಕೂಡ ಆಗಿರ್ತೀರಾ. ಮತ್ತು ವಿಶೇಷವಾಗಿ ನೋಡಿದಾಗ ನಾನು ಬಹಳಷ್ಟು ವಿನಯ ಹಾಗೂ ಸೃಜನಶೀಲ ವ್ಯಕ್ತಿಗಳು ಕೂಡ ನೀವು ಆಗಿರುತ್ತೀರಾ. ಮತ್ತು ಎಲ್ಲರೊಟ್ಟಿಗೂ ಕೂಡ ಪ್ರೀತಿ ವಿಶ್ವಾಸವನ್ನು ನೀವು ಗಳಿಸುತ್ತೀರಾ. ಸ್ವಲ್ಪ ಬಾಲ್ಯದಲ್ಲಿ ನಾನಾ ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುತ್ತೀರಾ. ಆದರೆ ವೃದ್ಧಾಪ್ಯದಲ್ಲಿ ಬಹಳಷ್ಟು ರೀತಿಯಾದಂತಹ ನೀವು ಸುಖವನ್ನು ಅನುಭವಿಸುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಆದರೆ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಭಾಳ ಕಷ್ಟಪಟ್ಟರೆ ಮಾತ್ರ ನಿಮಗೆ ಪ್ರತಿಫಲ ಅನ್ನೋದು ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ನೀವು ಪ್ರಯತ್ನವನ್ನು ಬಹಳವನ್ನು ಮಾಡ್ತೀರಾ. ಆದರೆ ಪ್ರಯತ್ನ ಮಾಡುವಂಥ ಸಮಯದಲ್ಲಿ ಏನು ಮಾಡ್ತೀರಾ, ಮಧ್ಯದಲ್ಲಿ ನಿಂತುಕೊಳ್ಳುವಂಥ ವ್ಯಕ್ತಿ ನೀವು ಆಗಿರ್ತೀರಾ. ಇನ್ನೇನು ಪ್ರಯತ್ನ ಮಾಡ್ತಾ ಇರ್ತೀರಾ, ಇನ್ನೇನು ಆಗೋದಿಲ್ಲ ಅಂತ ಹೇಳಿ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತೀರಾ. ಅಂತಹ ಗುಣಲಕ್ಷಣಗಳು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಗುಂಪುಗಾರಿಕೆ ಅಥವಾ ಸಂಘ ಸಂಸ್ಥೆಗಳನ್ನು ಕಟ್ಟುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ ಮತ್ತು ಉತ್ತಮವಾದಂಥ ನಾಯಕತ್ವದ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಎಲ್ಲರನ್ನ ನೀವು ಬೇಗ ಅಟ್ರಾಕ್ಟ್ ಮಾಡಿ ಒಂದು ಒಳ್ಳೆ ಸಂಸ್ಥೆ ಕಟ್ಟುವಂಥ ವ್ಯಕ್ತಿಗಳು ಕೂಡ ಆಗಿರ್ತೀರಾ. ಅಥವಾ ನೀವೊಂದು ಕಂಪನಿ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಗಳಿಸಬೇಕು ಅನ್ನುವಂಥ ಒಂದು ಮೆಂಟಾಲಿಟಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಮತ್ತು ಒಂದು ಒಳ್ಳೆ ಸಂಘ ಸಂಸ್ಥೆಗಳನ್ನು ಕಟ್ಟಬೇಕು ಅಥವಾ ಒಂದು ನಾಲ್ಕು ಜನರಿಗೆ ಸಹಾಯವನ್ನು ಮಾಡಬೇಕು ಅನ್ನುವಂಥ ವ್ಯಕ್ತಿಗಳು ನೀವು ಕೂಡ ಆಗಿರ್ತೀರಾ. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ವಾದ ವಿವಾದಗಳಿಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಇಷ್ಟು ನಿಮ್ಮ ಒಂದು ವ್ಯಕ್ತಿತ್ವ. ಇನ್ನು ಮುಂದಿನ ಅಂಕಿಯನ್ನು ನೋಡೋಣ ಬನ್ನಿ. ನಿಮ್ಮ ಅಂಕಿ ಏನಾದರೂ 5 ಬಂದಿದ್ದರೆ ನೀವು ಬುಧ ನಿಮಗೆ ಭಾಳಷ್ಟು ರೀತಿಯಾದಂಥ ಅಧಿಪತಿಯಾಗಿರ್ತಾನೆ. ನೋಡಿ, ನೀವು ಭಾಳಷ್ಟು ಚುರುಕಾದಂಥ ಬುದ್ಧಿ, ಯಾಕೆಂದರೆ ಭಾಳಷ್ಟು ಇಂಟೆಲಿಜೆಂಟ್ ಆಗಿರ್ತೀರಾ ಮತ್ತು ಯಾವಾಗಲೂ ಕೂಡ ಭಾಳ ಜಾಣ್ಮೆಯಿಂದ ಕೆಲಸವನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಬಹಳ ಚಾತುರ್ಯದಿಂದ ಕೆಲಸವನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ವಿಶೇಷವಾಗಿ ನೀವು ಜನಮೆಚ್ಚುವಂತಹ ಕೆಲಸ ಕಾರ್ಯಗಳಲ್ಲಿ ನೀವು ಬಹಳಷ್ಟು ತೊಡಗಿಸಿಕೊಂಡಿರ್ತೀರ ಹಾಗೂ ಜನಮೆಚ್ಚುವಂತಹ ಮಾತನಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ಸ್ವಲ್ಪ ನೀವು ಇನ್ನೊಂದೇನೆಂದರೆ ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಭಾಳಷ್ಟು ವೇಗವಾಗಿ ಬೆಳೆಯುವಂಥ ವ್ಯಕ್ತಿ ಹಾಗೂ ಸಾಮರ್ಥ್ಯ ಕೂಡ ನಿಮ್ಮಲ್ಲಿ ಇರುತ್ತದೆ. ಹಾಗೂ ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕೆಲವರು ನಿಮ್ಮ ಜೀವನವನ್ನು ಹಾಳು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಸ್ವಲ್ಪ ಅಂಥವರನ್ನು ದುಷ್ಟರಿಂದ ಆದಷ್ಟು ದೂರ ಇದ್ದರೆ ನಿಮಗೆ ಭಾಳಷ್ಟು ಒಳ್ಳೆಯದು. ಯಾವತ್ತಿಗೂ ಕೂಡ ಅಷ್ಟೇ, ನೀವು ನಿಮ್ಮ ಅಭಿವೃದ್ಧಿಯ ಕಡೆ ನಿಮ್ಮ ಒಲವು ಬಹಳಷ್ಟು ಇರುತ್ತದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸುಗಂಧ ದ್ರವ್ಯ ಹಾಗೂ ಸುಗಂಧ ದ್ರವ್ಯದ ಮೇಲೆ ಬಹಳಷ್ಟು ವ್ಯಾಮೋಹ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಮತ್ತು ಅಲಂಕಾರಿ ವಸ್ತುಗಳ ಮೇಲೆ ನೀವು ಬಹಳಷ್ಟು ವ್ಯಾಮೋಹಕ್ಕೆ ಒಳಗಾಗುವಂಥ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಮತ್ತು ಚಿನ್ನ, ಬೆಳ್ಳಿ ಹಾಗೂ ವಜ್ರ ವೈಢೂರ್ಯದ ಮೇಲೆ ನಿಮಗೆ ಬಹಳಷ್ಟು ಆಸಕ್ತಿ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರುತ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮಗೆ ಕಲೆ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಸ್ವಲ್ಪ ಬಹಳಷ್ಟು ಒಲವು ಅನ್ನೋದು ನಿಮಗೆ ಇರುತ್ತದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಭಾಳಷ್ಟು ಮುಂದಾಲೋಚನೆ ಜಾಸ್ತಿ ನಿಮಗೆ, ಮುಂದೇನಾಗ್ಬಿಡುತ್ತದೋ ಅನ್ನುವಂಥ ಆಲೋಚನೆ ಬಹಳಷ್ಟು ಇರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಅಷ್ಟೇ, ಇವತ್ತೇನು ಮಾಡಬೇಕು ಅನ್ನೋದನ್ನು ಇವತ್ತು ಬಗ್ಗೆ ಯೋಚನೆ ಮಾಡಿದ್ರೆ ಸಾಕು, ಮುಂದಿನ ಬಗ್ಗೆ ಆಲೋಚನೆ ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರುತ್ತೀರಾ. ಮತ್ತು ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಯಾವಾಗಲೂ ಕೂಡ ನೀವು ಸಂಚಾರ ಮಾಡುವಂಥ ವ್ಯಕ್ತಿಗಳು ಕೂಡ ಗುಣಲಕ್ಷಣವು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾವಾಗಲೂ ಕೂಡ ಒಂಥರ ಕಾಲಿಗೆ ಏನಂತಾರ, ಏನೋ ನಿನಗೆ ಚಕ್ರ ಇದ್ದಂಗೆ ಇದೆಯಲ್ಲೋ, ಒಂದು ಕಡೆ ನಿಂತ್ಕೊಳ್ಳೋದಿಲ್ವಲ್ಲೋ ಅನ್ನುವಂಥ ಹೇಳುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು.
ನಿಮ್ಮ ಅಂಕಿ ಏನಾದರೂ 6 ಬಂದಿದ್ದರೆ, ಎಸ್ಪೆಷಲಿ ಶುಕ್ರ ನಿಮಗೆ ಭಾಳಷ್ಟು ರೀತಿಯಾದಂತಹ ಬಲ ಕೊಡುವಂತಹ ವ್ಯಕ್ತಿ ಕೂಡ ನಿಮ್ಮ ಆಗಿರ್ತಾನೆ. ಯಾವಾಗಲೂ ಕೂಡ ಅಷ್ಟೇ, ನೀವು ಅಷ್ಟೇ ಹಠವಾದಿ, ಛಲವಾದಿ ಹಾಗೂ ಭಾಳಷ್ಟು ಸಿಟ್ಟು ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ನೀವು ಹೌದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಎಲ್ಲರನ್ನ ಆಕರ್ಷಿಸುವಂಥ ಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಆದಷ್ಟು ನಿಮ್ಮಲ್ಲಿ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ನಿಮ್ಮ ಹೆಸರಿನಲ್ಲಿ ಈ ಲಕ್ಷಣಗಳು ಬರತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಅಷ್ಟೇ ನೀವು ಕೆಲಸದಲ್ಲೇ ಬಹಳಷ್ಟು ತೊಡಗಿಸ್ಕೊಂಡಿರ್ತೀರ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೀವು ಸ್ವಲ್ಪ ಈ ಪ್ರೇಮ ವಿವಾಹಕ್ಕೆ ಬಹಳಷ್ಟು ಬೀಳುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರುತ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಕೀರ್ತಿಯನ್ನು ಗಳಿಸುವಂತಹ ವ್ಯಕ್ತಿ ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಒಂದು ಒಳ್ಳೆ ಕೀರ್ತಿಯನ್ನು ಗಳಿಸಬೇಕು, ಒಂದು ಒಳ್ಳೆ ಯಶಸ್ಸನ್ನು ಪಡಿಬೇಕು ಅನ್ನುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೀವು ಯಾವಾಗಲೂ ಕೂಡ ಅಷ್ಟೇ ನಿಮ್ಮ ವಾತಾವರಣ ಯಾವಾಗಲೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿರಬೇಕು, ಶುಚಿಯಾಗಿರಬೇಕು. ಆ ರೀತಿಯಾದಂಥ ಒಂದು ಗುಣಲಕ್ಷಣಗಳು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾವಾಗಲೂ ಕೂಡ ಅಷ್ಟೇ ಭಾಳ ಸ್ವಚ್ಛತೆಯನ್ನು ಇಟ್ಟುಕೊಳ್ಳುವಂಥ ವ್ಯಕ್ತಿಗಳು ಕೂಡ ನೀವು ಇರುತ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಜನರು ನಿಮ್ಮನ್ನು ಭಾಳಷ್ಟು ರೀತಿಯಾದಂಥ ತೊಂದರೆಗಳನ್ನು ಕೊಡುವಂಥ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ಮತ್ತು ಭಾಳಷ್ಟು ರೀತಿಯಾದಂಥ ಶತ್ರುಗಳು ಭಾಳಷ್ಟು ನಿಮಗೆ ಇರುತ್ತಾರೆ. ಯಾಕೆ ಅಂದರೆ ನೀವು ನೇರವಾಗಿ ಮಾತಾಡ್ತೀರಾ ಹಾಗೂ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂಥ ಶತ್ರುಗಳು ಬಹಳಷ್ಟು ರೀತಿಯಲ್ಲಿ ಹೆಚ್ಚಾಗಿ ಇರುವಂಥದ್ದು ನಾವು ಇಲ್ಲಿ ಕಾಣಬಹುದು. ಮತ್ತು ಯಾವುದೇ ಕೆಲಸದಲ್ಲೂ ಕೂಡ ನಿಮಗೆ ಜಯ ಇದೆ. ಮತ್ತು ನೀವು ಲವ್ ಮ್ಯಾರೇಜ್ ಆದರೂ ಕೂಡ ನಿಮಗೆ ಲವ್ ಮ್ಯಾರೇಜ್ ನೀವು ಲವ್ ಮಾಡ್ತಾ ಇದ್ದರೆ ಅಥವಾ ಒಂದು ಪ್ರೇಯಸಿಯನ್ನು ಇಷ್ಟಪಡ್ತಾ ಇದ್ದರೆ ಅದು ನಿಮ್ಗೆ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ದಾಂಪತ್ಯ ಜೀವನದಲ್ಲೂ ಕೂಡ ಬಹಳಷ್ಟು ರೀತಿಯಾದಂಥ ಸುಖದಾಯಕವಾಗಿರ್ತದೆ. ಮತ್ತು ನಿಮಗೆ ವಿಶೇಷವಾಗಿ ನಾವು ನೋಡಿದಾಗ ಪತ್ನಿಯಿಂದ ನಿಮಗೆ ರಾಜಯೋಗ ಬರುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೀವು ಯಾವತ್ತಿಗೂ ಅಷ್ಟೇ ನೀವು ಲಕ್ಷ್ಮೀ ಪುತ್ರರು ನೀವು. ಯಾಕೆಂದರೆ ಶುಕ್ರ ಅಷ್ಟು ಬಲವನಾಗಿರ್ತಾರೆ ನೀವು. ಯಾಕೆಂದರೆ ನಿಮಗೆ ದುಡ್ಡಿಗಾಗಲಿ ಅಥವಾ ಕೆಲಸಕ್ಕಾಗಲಿ ಯಾವತ್ತಿಗೂ ಕೂಡ ನಿಮಗೆ ಬರ ಇರೋದಿಲ್ಲ. ಯಾಕೆಂದರೆ ಆ ಥರ ನಿಮಗೆ ಬರಗಾಲ ಬರೋದೇ ಇಲ್ಲ ಅಂತಲೇ ತಿಳ್ಕೊಂಬಿಡಿ. ನೀವು ಯಾವತ್ತಿದ್ರೂ ಲಕ್ಷ್ಮೀ ಪುತ್ರರು. ಯಾವತ್ತಿಗೂ ಕೂಡ ಅಷ್ಟೇ ನಿಮ್ಮ ಕೈನಲ್ಲಿ ನಿಮ್ಮ ಜೇಬ್ನಲ್ಲಿ ಹಣ ಅನ್ನೋದು ತುಂಬಿಕೊಂಡಿರುತ್ತೆ. ಆದರೆ ನಿಮ್ಮ ಕೆಲಸವನ್ನು ನೀವು ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಇಷ್ಟು ಶುಕ್ರನ ಒಂದು ಸಂಕೇತ. ನಿಮ್ಮ ಸಂಖ್ಯೆ ಏನಾದರೂ 7 ಬಂದಿದ್ದರೆ ಬಹಳಷ್ಟು ಕೇತು ನಿಮಗೆ ಒಂದು ಅಧಿಪತಿ ಆಗಿರ್ತಾನೆ. ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಚಂಚಲ ಮನಸ್ಸಿನವರು ಕೂಡ ನೀವು ಆಗಿರ್ತೀರಾ. ಯಾವಾಗಲೂ ಕೂಡ ಅಷ್ಟೇ ಎಲ್ಲರಲ್ಲೂ ಕೂಡ ಸಂಶಯ ಪಡುವಂತಹ ವ್ಯಕ್ತಿಗಳು ಕೂಡ ನೀವು ಆಗಿರುವಂತಹ ವ್ಯಕ್ತಿಗಳು ಆಗಿರ್ತೀರಾ. ಮತ್ತು ಜೀವನದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಮುಂಗೋಪಿಗಳು ಕೂಡ ಆಗಿರ್ತೀರಾ. ಜೀವನದಲ್ಲಿ ಏಳು ಬೀಳುಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು ಮತ್ತು ಬಹಳಷ್ಟು ದುಡುಕುವಂತಹ ಸ್ವಭಾವ ಕೂಡ ನೀವು ಆಗಿರ್ತೀರಾ. ಮತ್ತು ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಊಟದಲ್ಲಿ ಹಾಗೂ ತಿಂಡಿಯಲ್ಲಿ ಅಷ್ಟು ಅಭಿರುಚಿ ಇರೋದಿಲ್ಲ ನಿಮಗೆ. ಯಾಕೆಂದರೆ ಅಭಿರುಚಿ ಇಲ್ಲದೆ ಇರುವವರು ಸ್ವಲ್ಪ ಭಾಳ ಬೇಗ ನಿಷ್ಠೂರ ಅಪವಾದಗಳಿಗೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ನೀವು ಒಂದು ಒಳ್ಳೆ ನೆನಪನ್ನು ಕೊಟ್ಟು ಹೋಗುವಂಥ ವ್ಯಕ್ತಿಗಳು ನೀವು. ಯಾಕೆಂದರೆ ನೀವು ಮಾಡಿದಂಥ ಒಳ್ಳೆ ಕೆಲಸ ಏನಿದೆ, ನೀವು ಸಾಯೋ ತನಕವೂ ಕೂಡ ನಿಮ್ಮನ್ನು ಆಳುವಂತಹ ವ್ಯಕ್ತಿ, ನಿಮ್ಮ ಬಗ್ಗೆ ಮಾತನಾಡುವಂಥ ವ್ಯಕ್ತಿಗಳು ಕೂಡ ಇರ್ತಾರೆ. ಯಾಕೆಂದರೆ ನಿಮ್ಮ ಮುಂದೆ ಏನಾದರೂ ಒಂದು ಕೆಟ್ಟದಾಗಿ ಮಾತಾಡ್ಬೋದು, ಆದರೆ ಹಿಂದೆ ನಿಮ್ಮ ಬಗ್ಗೆ ಅಪಾರವಾದಂತಹ ಗೌರವವನ್ನು ಇಟ್ಟುಕೊಂಡಿರ್ತಾರೆ. ಮತ್ತು ಯಾವಾಗಲೂ ಕೂಡ ಅಷ್ಟೇ ಬೆನ್ನ ಹಿಂದೆ ಸ್ವಲ್ಪ ಗೂಢಾಚಾರ ಮಾಡುವಂಥ ವ್ಯಕ್ತಿಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಎಲ್ಲೂ ಹೋದರೂ ಕೂಡ ಶತ್ರುಗಳು ಬಹಳ ಇರ್ತಾರೆ ನಿಮಗೆ. ಯಾಕೆಂದರೆ ಭಾಳಷ್ಟು ಮುಂಗೋಪಿಗಳು ಕೂಡ ಆಗಿರ್ತೀರ ನೀವು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಹಣ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನುವಂಥ ಆಲೋಚನೆಗಳು ಕೂಡ ನಿಮಗೆ 25ನೇ ವರ್ಷದವರೆಗೂ ನಿಮಗೆ ಬರೋದಿಲ್ಲ. ಯಾವತ್ತಿಗೂ ಕೂಡ ಅಷ್ಟೇ ನೀವು ಒಂದು ಆರಾಮಾಗಿರಬೇಕು, ಸ್ವಲ್ಪ ಒಂದು ಒಳ್ಳೆ ಜೀವನವನ್ನು ಮಾಡಬೇಕು, ಐಷಾರಾಮಿ ಜೀವನದ ಮೇಲೆ ನಿಮಗೆ ಭಾಳಷ್ಟು ರೀತಿಯಾದಂಥ ಆಸಕ್ತಿಯನ್ನು ಹೊಂದಿರ್ತುವಂಥ ವ್ಯಕ್ತಿಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಸಿನಿಮಾ ಅಥವಾ ಈ ಕಲೆ ಅಥವಾ ಇದರಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ಅಂದರೆ ಸಿನಿಮಾ, ಕಲೆ ಹಾಗೂ ಅದರ ಮೇಲೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿರುವಂಥ ವ್ಯಕ್ತಿಗಳು ಕೂಡ ಆಗಿರ್ತೀರ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ವಾಹನದಲ್ಲಿ ಆದಷ್ಟು ನೀವು ದೂರ ಇರಬೇಕು. ಯಾವಾಗ ನೋಡಿದ್ರೂ ಕೂಡ ನಿಮಗೆ ವಾಹನದಲ್ಲಿ ಅಪಘಾತ ಅನ್ನೋದು ಹೆಚ್ಚಾಗಿ ಕಂಡುಬರುವಂತಹ ಸಾಧ್ಯತೆ ಕೂಡ ನಿಮ್ಮ ಹುಟ್ಟಿದ ದಿನ ನಿಮ್ಮ ಒಂದು ಈ ಒಂದು ಅಂಕಿಯಲ್ಲಿ ನಿಮ್ಮ ಗುಣಲಕ್ಷಣಗಳು ಇರುವಂಥದ್ದು. ನಿಮ್ಮ ಒಂದು ಸಂಖ್ಯೆ ಏನಾದರೂ 8 ಬಂದಿದ್ದರೆ ಭಾಳಷ್ಟು ಶನಿ ನಿಮಗೆ ಅಧಿಪತಿ ಆಗಿರ್ತಾನೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ನೀವು ನೀತಿ ನಿಯಮಗಳಿಗೆ ಬಂಧನಕ್ಕೆ ಒಳಗಾಗುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ಯಾವಾಗಲೂ ಕೂಡ ಅಷ್ಟೇ ದೈವ ಭಕ್ತಿ ಅನ್ನೋದು ಬಹಳಷ್ಟು ಇರ್ತಕ್ಕಂಥದ್ದು. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಯನ್ನ ಆರಾಧನೆ ಮಾಡೋರಾಗಿರ್ಬೋದು, ನಿಮ್ಮ ಇಷ್ಟವಾಗಿರ್ತಕ್ಕಂಥ ಕುಲದೇವರನ್ನ ಆರಾಧನೆಯನ್ನು ಮಾಡಿಕೊಂಡು ನೀವು ನಿಮ್ಮ ಹೆಜ್ಜೆಯನ್ನು ಇಡ್ತಾ ಹೋಗ್ತೀರಾ. ಮತ್ತು ಯಾವಾಗಲೂ ಕೂಡ ಅಷ್ಟೇ ಗೌರವ ರೀತಿಯಿಂದ ಇರುತ್ತೀರಾ ಹಾಗೂ ತಾಳ್ಮೆಯಿಂದ ಇರ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಯಾವತ್ತಿಗೂ ಕೂಡ ಅಷ್ಟೇ ಬಹಳ ವಿಜೃಂಭಣೆಯಿಂದ ಇರಬೇಕು ಅನ್ನುವಂಥ ಆಸೆ ನಿಮಗಿರೋದಿಲ್ಲ. ಯಾವತ್ತಿಗೂ ಅಷ್ಟೇ ಒಂದು ಬಹಳಷ್ಟು ರೀತಿಯಾದಂತಹ ಸಾಧಾರಣ ವ್ಯಕ್ತಿ ನೀವಾಗಿರ್ತೀರ. ಬಹಳ ಸಿಂಪಲ್ ಇರೋದಕ್ಕೆ ನೀವು ಪ್ರಯತ್ನವನ್ನು ಮಾಡುವಂಥ ವ್ಯಕ್ತಿಯು ಕೂಡ ನೀವು ಆಗಿರ್ತೀರ. ಸ್ವಲ್ಪ ಚಿಕ್ಕಂದಿನಿಂದಲೇ ಬಹಳಷ್ಟು ಕಷ್ಟಜೀವಿ ಆಗಿರ್ತೀರ. ಸ್ವಲ್ಪ ತಂದೆಯೊಟ್ಟಿಗೆ ಭಿನ್ನಾಭಿಪ್ರಾಯಗಳಾಗುವಂಥ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ಜೀವನದಲ್ಲಿ ನಾನಾ ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಮತ್ತು ಆರೋಗ್ಯದಲ್ಲೂ ಕೂಡ ಬಹಳಷ್ಟು ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುವಂತಹ ವ್ಯಕ್ತಿಗಳು ಕೂಡ ನೀವು ಆಗಿರುತ್ತೀರಾ. ಮತ್ತು ವಿಶೇಷವಾಗಿ ಸಂಪೂರ್ಣವಾಗಿ ನೀವು ಆ ಆಧ್ಯಾತ್ಮದ ಒಲವನ್ನು ತೋರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ಸ್ವಲ್ಪ ಬಹಳಷ್ಟು ಹೆಸರನ್ನು ಗಳಿಸಬೇಕು, ಒಂದು ಬಹಳಷ್ಟು ರೀತಿಯಾದಂಥ ಹೆಸರುವಾಸಿಯಾಗುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ಈ ರೀತಿಯಾದಂಥ ಗುಣಲಕ್ಷಣಗಳು ಕೂಡ ನಿಮ್ಮಲ್ಲಿ ಇರುತ್ತದೆ. ನಿಮ್ಮ ಸಂಖ್ಯೆ ಏನಾದರೂ 9 ಆಗಿದ್ದರೆ ನೋಡಿ, ವಿಶೇಷವಾಗಿ ನೀವು ಬಹಳಷ್ಟು ಧೈರ್ಯವಂತರು ಕೂಡ ಆಗಿರ್ತೀರ ಮತ್ತು ಬಹಳ ದೊಡ್ಡ ದೊಡ್ಡ ಸಾಹಸಕ್ಕೆ ಕೈ ಹಾಕುವಂತಹ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ ಮತ್ತು ಬಹಳಷ್ಟು ಹಠವಾದಿಯೂ ಕೂಡ ನೀವು ಆಗಿರ್ತೀರ ಮತ್ತು ಸದಾಕಾಲ ಯಾವಾಗಲೂ ಕೂಡ ನೀವು ಲವಲವಿಕೆಯಿಂದ ಇರುವಂತಹ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ ಮತ್ತು ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಉತ್ಸಾಹದಿಂದ ಇರುತ್ತೀರಾ. ಓಕೆನಾ? ಆದಷ್ಟು ರೀತಿಯಾದಂತಹ ಉತ್ಸಾಹದಿಂದ ಇರುತ್ತೀರಾ ಮತ್ತು ಮಂಗಳ ನಿಮಗೆ ಅಧಿಪತಿಯಾಗಿರೋದ್ರಿಂದ ನೀವು ಸ್ವಲ್ಪ ಭಾಳಷ್ಟು ಮೋಸ ಹೋಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಬರುವಂಥ ಸಂದರ್ಭಗಳು ಇರ್ತಕ್ಕಂಥದ್ದು. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಒಂದು ಗುಟ್ಟು ಭಾಳಷ್ಟು ದಿನ ಉಳಿಯೋದಿಲ್ಲ. ಯಾಕೆಂದರೆ ಅದನ್ನು ಬೇಗ ಹೇಳಿ ಅದನ್ನು ನಿಮ್ಮ ಮನಸ್ಸಿಗೆ ಆನಂದವನ್ನು ಪಡೆದುಕೊಳ್ಳುವಂಥ ಸಾಮರ್ಥ್ಯ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಅಂದರೆ ಯಾವುದೇ ಒಂದು ಗುಟ್ಟನ್ನು ಯಾರೇ ಹೇಳಿದ್ರೂ ಕೂಡ ಅದು ನಿಮ್ಮ ಮನಸ್ಸಿನಲ್ಲಿ ಇರೋದಿಲ್ಲ, ಅದನ್ನು ಬೇಗ ಹೇಳಿಬಿಡಬೇಕು ಅನ್ನುವಂಥ ಒಂದು ಆಲೋಚನೆಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಸ್ವಲ್ಪ ಬಹಳ ನಿಷ್ಠೂರವಾದಿಗಳು, ಯಾಕೆಂದರೆ ಬಹಳಷ್ಟು ನಿಷ್ಠೂರಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಕೆಲವೊಂದು ಸಮಯ ಸಂದರ್ಭದ ಅನುಸಾರವಾಗಿ ನೇರವಾಗಿ ಮಾತಾಡಿ ಇನ್ನೊಬ್ಬರಿಗೆ ನಿಷ್ಠೂರವನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಗುಣಗಳು ಇರುವಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಆದಷ್ಟು ಚಿಂತೆಯಲ್ಲೇ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ ಮತ್ತು ಸ್ವಲ್ಪ ನಿಮಗೆ ಈ ಮೂತ್ರಕೋಶದ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇದು ಒಂದು ಮಂಗಳನ 9ನೇ ಅಂಕಿ.